ಮತ್ತೆ ಕಂಕನವಾಡಿ ತಂಡದ ಆಟಗಾರ ಶಿರಗಾಂವ್ ತಂಡದ ಮೇಲೆ. ನೀವು ತಂಡದ ಆಟಗಾರರು ಮಾತಾಡಬೇಡ್ರಿ, ಇಲ್ಲಿ ರೆಫ್ರಿ ಸರ್ ಇದ್ದಾರೆ. ಒಂದು ಒಂದು.
ಹನುಮಂತ ಅವರಿಂದ ಉತ್ತಮ ಹಿಡಿತ.
ಉತ್ತಮವಾದ ಹಿಡಿತ. ಆ ನಂಬರ್ ಆಟಗಾರನಿಂದ ದಾಳಿ ಪ್ರಾರಂಭ.
ಪಪ್ಪು ಅವರಿಂದ ದಾಳಿ.
ಅಪ್ಪು ಬಹಳಷ್ಟು ಉತ್ತಮವಾಗಿ ದಾಳಿ ಮಾಡುವಂತ ಪ್ರಯತ್ನ. ಉತ್ತಮವಾದ ಹಿಡಿತ ಕಂಕನವಾಡಿ ತಂಡದವರಿಂದ. ರೈಡರ್ ಅವರು ದಾಳಿ ಮಾಡ್ತಾ ಇದ್ದಾರೆ, ಕಾದು ನೋಡಬೇಕು. ಬಹಳಷ್ಟು ಬಹುಮುಖ ಪ್ರತಿಭೆ ಉಳ್ಳಂತ ಆಟಗಾರ ರೇಡ್ ಮಾಡುವುದರಲ್ಲಿ. ಕಾದು ನೋಡಬೇಕು. ಪಾಯಿಂಟ್ ಪಡೆಯುವ, ಬೋನಸ್ ಪಡೆಯುವ ಪ್ರಯತ್ನ. ಉತ್ತಮವಾದ ಹಿಡಿತ ಶಿರಗಾಂವ್ ತಂಡದವರಿಂದ. ನಾಲ್ಕು ಎರಡು ನಾಲ್ಕರಲ್ಲಿ ಪಂದ್ಯ. ಒನ್ ನಂಬರ್ ಜರ್ಸಿ ಆಟಗಾರ ಮತ್ತೆ ಕಂಕನವಾಡಿ ತಂಡದ ಮೇಲೆ ದಾಳಿ ನಡೀತಾ ಇದೆ. ಉತ್ತಮವಾದ ಹಿಡಿತ ಕಂಕನವಾಡಿ ತಂಡದವರಿಂದ. ರೈಡರ್ ಔಟ್. ನಾವು ತಂಡದ ಮೇಲೆ ದಾಳಿ ಪ್ರಾರಂಭ. ಮಹೇಶ್ ಕೂಡ ಅತ್ಯುತ್ತಮ ರೈಡರ್,
ನಾಲ್ಕನೇ ನಾಲ್ಕನೇದು
ಬಹಳಷ್ಟು ಬಹುಮುಖ ಪ್ರತಿಭೆ ಉಳ್ಳಂತ ಆಟಗಾರ.
ಅವ್ರ ಲಾಸ್ಟ್ ರೈಡ್ರನಿ.
ಉತ್ತಮವಾದ ಶಿವಾನಂದ್ ಮತ್ತೆ.